ಸರ್, ನನಗೆ ಎದೆ ಪಕ್ಕದ ಎದೆ ಉರಿತಾ ಇರ್ತದೆ ಸರ್ ಅವಾಗ ಅವಾಗ.
ಎದೆ ಭಾಗದಲ್ಲಿ ಉರಿತಾ ಇರುತ್ತಾ?
ಹೌದು ಸರ್.
ಇಲ್ಲ ಗಂಟ್ಲಿಂದ ಕೆಳಗಡೆ ಉರಿತಾ ಇರುತ್ತಾ, ಇಲ್ಲ ಎರಡು ಕಡೆ ಎದೆ ಭಾಗದಲ್ಲಿ ಉರಿತಾ ಇರುತ್ತಾ?
ಎಡಗಡೆ ಭಾಗ.
ಹೌದಾ?
ಸೆಂಟ್ರಲ್.
ಸಿ, ಇವಾಗ ಇದರಲ್ಲಿ ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ ಆದರೂ ಕೂಡ ಎದೆ ಉರಿತಾ ಇರುತ್ತೆ. ನಾವು ಅದನ್ನು ಹಾರ್ಟ್ ಬರ್ನ್ಸ್ ಅಂತ ಹೇಳ್ತೀವಿ. ನಾರ್ಮಲಿ ಟುವರ್ಡ್ the ಲೆಫ್ಟಲ್ಲಿ ಜಾಸ್ತಿ ಇದ್ದಾಗ ಅದನ್ನ ಹಾರ್ಟ್ ಬರ್ನ್ಸ್ ಅಂತ ಹೇಳ್ತೀವಿ. ಎಸಿಡಿಟಿ ಆದರೂ ಕೂಡ ಆಗ್ತಾ ಇರುತ್ತೆ. ಅದೇನೇ ರೆಸ್ಪಿರೇಟ್ರಿ ಇಶ್ಯೂಸ್ ಇದ್ದು ತುಂಬ ಕೆಮ್ಮಿದೆ, ನನಗೆ ಒಳ್ಳೆ ಎದೆಯಲ್ಲಿ ಒಂಥರ ಪರಪರ ಅಂತ ಹೇಳ್ತಾ ಇದೆ, ಉರಿತಾ ಇದೆ ಅಂತ ಹೇಳಿದ್ರೆ ಇದರ ಅರ್ಥ ಏನು ಅಂದರೆ ಅಲ್ಲಿರುವಂಥ ಲಂಗ್ ಫೀಲ್ಡು ಇನ್ಫ್ಲೇಮ್ ಆಗಿದೆ, ಅದಕ್ಕೆ ತೊಂದರೆ ಬಂದಿದೆ ಅಂತೇಳಿ ಅರ್ಥ ಇಲ್ಲಿ. ಸೊ ಏನಾದರೂ ರಾತ್ರಿ ಬೆವರು ಆ ಥರದ್ದು ಏನಾದರೂ ಇದೆಯಾ? ರಾತ್ರಿ ಏನಾದರೂ ಬೆವರ್ತೀರಾ ನೀವು? ರಾತ್ರಿ ಏನಾದರೂ ಬೆವರು ಬರುತ್ತಾ, ಸೆಕೆ ಬರುತ್ತಾ?
ಇಲ್ಲ ಇಲ್ಲ ಸರ್, ಏನೂ ಬರೋದಿಲ್ಲ.
ಓಕೆ, ಆ ಥರದ್ದೇನೂ ಇಲ್ಲ ಅಂತ ಹೇಳಿದ್ರೆ ಟ್ಯೂಬರ್ಕ್ಯುಲೋಸಿಸ್ ಕಡೆಗೇನು ಬಗ್ಗೋದು ಬೇಡ. ಗ್ಯಾಸ್ಟ್ರಿಕ್ ಇರಿಟೇಷನ್ಸ್ ಇರ್ಬೋದು, ಸ್ವಲ್ಪ ನೀರು ಜಾಸ್ತಿ ತೊಗೊಳ್ಳಿ, ಟೈಮಿಗೆ ಕರೆಕ್ಟಾಗಿ ಊಟ ಮಾಡಿ. ಅದರಲ್ಲಿ ಸರಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ಬೇಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.